Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿಯ ಮೊದಲನೇ ದಿವಸ ಧನತ್ರಯೋದಶಿ ದಿವಸ. ಈ ದಿನ ಕೆಲವೊಂದು ವಸ್ತುಗಳನ್ನು ನಾವು ಮನೆಗೆ ತಗೊಂಡು ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾದರೆ ನಾವು ಲಕ್ಷ್ಮಿ ಹಾಗೆ ಕುಬೇರ ದೇವರಿಗೆ ಅತ್ಯಂತ ಪ್ರಿಯವಾಗಿರುವಂಥ ಯಾವ ಯಾವ ವಸ್ತುಗಳನ್ನು ಧನತ್ರಯೋದಶಿ ದಿವಸ ಮನೆಗೆ ತಗೊಂಡು ಬಂದರೆ ಒಳ್ಳೆಯದಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ದೀಪಾವಳಿ ನಮ್ಮ ಹಿಂದೂಗಳಲ್ಲಿ ಆಚರಿಸುವಂಥ ಒಂದು ಪ್ರಮುಖವಾದಂಥ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದರಲ್ಲೂ ಈ ದೀಪಾವಳಿಯಲ್ಲಿ ಬಹಳನೇ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಹಾಗೆ ಯಾರು ಈ ದೀಪಾವಳಿಯಲ್ಲಿ ಲಕ್ಷ್ಮೀ ಕುಬೇರರ ಪೂಜೆಯನ್ನು ಮಾಡ್ತಾರೋ ಅಂಥವ್ರಿಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ ಅಂತಲೂ ಕೂಡ ಹೇಳಲಾಗತ್ತೆ. ಅದರಲ್ಲೂ ದೀಪಾವಳಿಯ ಮೊದಲನೇ ದಿವಸ ಧನತ್ರಯೋದಶಿ ಅಂತ ಕರೀತಾರೆ. ಹೆಸರಲ್ಲೇ ಇರೋ ಹಾಗೆ ಧನ ತ್ರಯೋದಶಿ ಅಂತ ಅಂದರೆ ಹಣ ಅಥವಾ ನಮ್ಮ ಐಶ್ವರ್ಯ ಅಭಿವೃದ್ಧಿ ಆಗುವಂತಹ ದಿನ. ಈ ದಿನ ಕೆಲವೊಂದು ವಸ್ತುಗಳನ್ನು ನಾವು ಮನೆಗೆ ತೊಗೊಂಡು ಬಂದರೆ ಅತ್ಯಂತ ಶುಭದಾಯಕ ಅಂತ ಹೇಳಲಾಗತ್ತೆ. ಈ ದಿವಸ ಯಾವ ಯಾವ ವಸ್ತುಗಳನ್ನು ತೊಗೊಬರ್ಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಧನತ್ರಯೋದಶಿ ದಿವಸ ಅಥವಾ ಧನ್ತೇರಸ್ ದಿವಸ ಚಿನ್ನ ಅಥವಾ ಬೆಳ್ಳಿಯನ್ನು ಮನೆಗೆ ತೊಗೊಂಡು ಬಂದರೆ ತುಂಬಾ ಶುಭ ಅಂತ ಹೇಳ್ತಾರೆ. ಇವಾಗ ಚಿನ್ನ ಹಾಗೆ ಬೆಳ್ಳಿ ಎರಡರ ಬೆಲೆನೂ ಕೂಡ ದುಬಾರಿ ಆಗಿದೆ, ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. ಎಲ್ಲರ ಕೈಲೂ ಕೂಡ ಚಿನ್ನ ಬೆಳ್ಳಿಯನ್ನು ತಗೊಂಡು ತಗೊಂಡು ಮನೆಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಸಾಧ್ಯ ಇರೋರು ಖಂಡಿತ ಚಿನ್ನ ಬೆಳ್ಳಿಯನ್ನು ತಗೊಂಡು ಹೋಗ್ಬೋದು. ದೊಡ್ಡದೇ ತೊಗೊಬೇಕು ಅಂತ ಏನೂ ಇಲ್ಲ, ನೀವು ಚಿಕ್ಕ ಒಂದು ಮೂಗ್ಬಟ್ಟು ತಗೊಂಡ್ರು ಕೂಡ ನಡೆಯುತ್ತೆ. ಅಕ್ಷಯ ತೃತೀಯ ದಿವಸ ನಾವು ಚಿನ್ನವನ್ನು ಖರೀದಿ ಮಾಡೋದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಈ ಧನತ್ರಯೋದಶಿ ದಿವಸ ಚಿನ್ನ ಬೆಳ್ಳಿಯನ್ನು ಕೊಂಡ್ಕೊಳ್ಳೋದಕ್ಕೆ ಇದೆ. ಇದನ್ನು ತಗೊಳ್ಳೋದಕ್ಕಾಗದೇ ಇದ್ದವರು ನೀವು ವಾಹನಗಳನ್ನು ಖರೀದಿ ಮಾಡ್ಬೋದು. ಜೊತೆಗೆ ನಿಮ್ಮ ಆಸ್ತಿ ಅಥವಾ ಮನೆಯನ್ನು ನಿವೇಶನಗಳನ್ನು ನೀವು ತಗೊತೀರಾ ಅಂದ್ರೂ ಕೂಡ ಅವತ್ತಿನ ದಿವಸ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ತುಂಬಾ ಸೂಕ್ತವಾದಂತಹ ದಿನ ಅಂತ ಹೇಳ್ಬೋದು. ಇನ್ನು ಇದೆಲ್ಲ ತುಂಬಾ ದುಬಾರಿಯಾದಂಥ ವಸ್ತುಗಳು, ಇದನ್ನು ಎಲ್ಲರೂ ಕೂಡ ತಗೊಳ್ಳೋದಕ್ಕಾಗಲ್ಲ. ಅಂಥವರು ಯಾವ ಯಾವ ವಸ್ತುಗಳನ್ನು ಮನೆಗೆ ತೊಗೊಂಡು ಬರ್ಬೋದು ಅಂತಂದರೆ, ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ಮನೆಗೆ ತೊಗೊಂಡು ಬರ್ಬೋದು. ಅರ್ಶಿಣದ ಕೊಂಬಾಗಲಿ ಅಥವಾ ಅರ್ಶಿಣದ ಪುಡಿಯನ್ನಾಗಲಿ ಅವತ್ತಿನ ದಿವಸ ಮನೆಗೆ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ಲಕ್ಷ್ಮೀ ಕುಬೇರರಿಗೆ ಪ್ರಿಯವಾಗಿರುವಂತಹ ಈ ದಿನ ನೀವು ಲಕ್ಷ್ಮೀ ಕುಬೇರ ಫೋಟೋವನ್ನು ಅಥವಾ ಯಂತ್ರವನ್ನು ಮನೆಗೆ ತೊಗೊಂಡು ಬಂದಿಟ್ಟು ಪೂಜೆಯನ್ನು ಮಾಡ್ಬೋದು. ಅದಲ್ಲದೆ ನವಿಲುಗರಿಯನ್ನು ತೊಗೊಂಡು ಬರ್ಬೋದು, ಕನ್ನಡಿಯನ್ನು ಮನೆಗೆ ತೊಗೊಂಡು ಬರ್ಬೋದು. ಇನ್ನು ಲಕ್ಷ್ಮೀ ಕುಬೇರ ಪೋಟ್ಲಿಯನ್ನು ತಯಾರು ಮಾಡೋದಕ್ಕೋಸ್ಕರ ಅಂದರೆ ಅಮಾವಾಸ್ಯೆ ದಿವಸ ಮಾರ್ವಾಡಿಗಳು ತುಂಬ ಗುಪ್ತವಾಗಿ ಒಂದು ಗಂಟನ್ನು ಕಟ್ಬಿಟ್ಟು ತಮ್ಮ ಲಾಕರಲ್ಲಿ ಇಡ್ತಾರೆ. ಲಕ್ಷ್ಮಿ ಮುಂದೆ ಇಟ್ಟು ಎಲ್ಲ ವಸ್ತುಗಳನ್ನು ಪೂಜೆ ಮಾಡಿ ಅನಂತರ ಲಾಕರಲ್ಲಿ ಇಡುವಂತಹ ಪದ್ಧತಿಯನ್ನು ಅನುಸರಿಸ್ತಾರೆ. ಆ ವಸ್ತುಗಳನ್ನು ತೊಗೊಂಡು ಬಂದು ನೀವು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಗಂಟನ್ನು ಕಟ್ಟಿ ಅದನ್ನು ನೀವು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಡ್ಬೋದು. ಅದು ಯಾವ್ಯಾವ ವಸ್ತುಗಳು ಅಂದರೆ ಲಕ್ಷ್ಮೀ ಕವಡೆ, ಗೋಮತಿ ಚಕ್ರ, ಗುಲ್ಗಂಜಿ, ಶ್ರೀಫಲ, ಅರ್ಶಿಣದ ಕೊಂಬು ಅಥವಾ ಏಲಕ್ಕಿ, ಲವಂಗ, ಬೆಳ್ಳಿ, ಚಿನ್ನ ಅಥವಾ ತಾಮ್ರದ ಕಾಯಿನು, ಈ ಮೂರಲ್ಲಿ ಯಾವುದಾದ್ರೂ ಕಾಯಿನನ್ನು ನೀವು ಅವತ್ತಿನ ದಿವಸ ಮನೆಗೆ ತರ್ಬೋದು. ಕಮಲದ ಬೀಜ, ಕುಬೇರ ಯಂತ್ರ ಅಥವಾ ಶ್ರೀ ಯಂತ್ರ ಇವುಗಳನ್ನೆಲ್ಲ ನೀವು ಮನೆಗೆ ತೊಗೊಂಡು ಬಂದು ಇಟ್ಟು ಪೂಜೆಯನ್ನು ಮಾಡಿದ್ರೂ ಕೂಡ ಅವತ್ತಿನ ದಿವಸ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ಅವತ್ತಿನ ದಿವಸ ವಿಶೇಷವಾಗಿ ದೀಪಗಳನ್ನು ತೊಗೊಂಡು ಬಂದರೆ ಮನೆಗೆ ತುಂಬಾ ಒಳ್ಳೆಯದು. ದೀಪಗಳ ಹಬ್ಬ ದೀಪಾವಳಿ ಆಗಿರೋದ್ರಿಂದ ಯಾವುದೇ ಥರದ ದೀಪಗಳನ್ನ ತೊಗೊಂಬಂದರೂ ಕೂಡ ತುಂಬಾ ಒಳ್ಳೆಯದು. ಮಣ್ಣಿನ ದೀಪ ಆಗಿರ್ಬೋದು, ಹಿತ್ತಾಳೆದಾಗಿರ್ಬೋದು, ತಾಮ್ರದ್ದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು, ಯಾವುದೇ ಥರದ ದೀಪಗಳನ್ನಾಗಲಿ ನೀವು ಅವತ್ತಿನ ದಿವಸ ಮನೆಗೆ ತಂದರೆ ತುಂಬಾ ಶುಭ ಅಂತ ಹೇಳ್ತಾರೆ. ದೀಪಗಳನ್ನು ಮನೆಗೆ ತೊಗೊಂಡು ಬರೋದಷ್ಟೇ ಅಲ್ಲದೆ ದೀಪಗಳನ್ನು ಯಾರಿಗಾದ್ರೂ ಬೇರೆಯವ್ರಿಗೆ ದಾನ ಮಾಡಿದ್ರೂ ಕೂಡ ವಿಶೇಷ ಫಲಗಳನ್ನು ನೀವು ಅವತ್ತಿನ ದಿವಸ ಪಡಿಬೋದು ಅಂತ ಹೇಳಲಾಗತ್ತೆ. ಇನ್ನು ಈ ವಸ್ತುಗಳನ್ನು ತೊಗೊಂಡು ಬಂದು ಧನತ್ರಯೋದಶಿ ಆಗಿರೋದ್ರಿಂದ ಅವತ್ತಿನ ದಿವಸ ಲಕ್ಷ್ಮೀ ಕುಬೇರರ ಪೂಜೆ ಮಾಡಿ, ಪೂಜೆ ಮಾಡುವಾಗ ಈ ವಸ್ತುಗಳನ್ನು ದೇವ್ರ ಮುಂದೆ ಇಟ್ಟು ಅವುಗಳಿಗೂ ಕೂಡ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಪೂಜೆ ಮಾಡಿ ಅನಂತರ ನೀವು ಅವುಗಳನ್ನು ಬಳಸ್ಬೋದು ಅಥವಾ ಕುಬೇರ ಪೋಟ್ಲಿಯನ್ನು ಕಟ್ಟಿ ಎತ್ತಿಡ್ಬೋದು. ಕುಬೇರ ಪೋಟ್ಲಿಯನ್ನು ಯಾವ ರೀತಿ ಕಟ್ಟಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ, ನೀವು ಬೇಕಿದ್ದರೆ ಆ ವಿಡಿಯೋನ ನೋಡ್ಬೋದು. ಇನ್ನು ಈ ಚಿನ್ನ ಬೆಳ್ಳಿನಾಗಿರ್ಬೋದು ಅಥವಾ ಇವಾಗ ತಿಳಿಸಿರುವಂಥ ವಸ್ತುಗಳನ್ನಾಗಿರ್ಬೋದು ಕೆಲವೊಂದು ಶುಭ ಮುಹೂರ್ತಗಳಲ್ಲಿ ತೊಗೊಂಡು ಬರಬೇಕಾಗತ್ತೆ. ಯಾವ ಶುಭ ಮುಹೂರ್ತದಲ್ಲಿ ತರಬೇಕು ಅಂತ ನಾನು ಮುಂಬರುವಂಥ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.